ಅಪರಾಧ ತಡೆಗಟ್ಟುವಿಕೆಯಲ್ಲಿ ಸಾರ್ವಜನಿಕರ ಪಾತ್ರ ಅತ್ಯಂತ ನಿರ್ಣಾಯಕವಾಗಿದೆ. ನಾಗರಿಕರು ಜಾಗರೂಕರಾಗಿರುವುದು, ಅನುಮಾನಾಸ್ಪದ ಚಟುವಟಿಕೆಗಳ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡುವುದು, ಸಿಸಿಟಿವಿಗಳನ್ನು ಅಳವಡಿಸುವುದು, ಸಮುದಾಯದಲ್ಲಿ ಜಾಗೃತಿ ಮೂಡಿಸುವುದು ಮತ್ತು ಕಾನೂನು ಪಾಲನೆಯಲ್ಲಿ ಸಹಕರಿಸುವುದು ಅಪರಾಧಗಳನ್ನು ಕಡಿಮೆಗೊಳಿಸುತ್ತದೆ, ಪೊಲೀಸರಿಗೆ ಬೆಂಬಲ ನೀಡುತ್ತದೆ ಮತ್ತು ಸುರಕ್ಷಿತ ಸಮಾಜ ನಿರ್ಮಾಣಕ್ಕೆ ನೆರವಾಗುತ್ತದೆ. ಅಪರಾಧ ತಡೆಯುವಲ್ಲಿ ಸಾರ್ವಜನಿಕರ ಪಾತ್ರ. ಒಂದು. ಜಾಗೃತಿ ಮತ್ತು ಮಾಹಿತಿ ಹಂಚಿಕೆ. ಅನುಮಾನಾಸ್ಪದ ವ್ಯಕ್ತಿಗಳು, ವಾಹನಗಳು ಅಥವಾ ಚಟುವಟಿಕೆಗಳನ್ನು ಗಮನಿಸಿದಾಗ ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡುವುದು ಅಪರಾಧಗಳನ್ನು ತಡೆಯಲು ಮುಖ್ಯವಾಗಿದೆ. ಎರಡು. ಸಮುದಾಯದ ಸಹಭಾಗಿತ್ವ. ಗ್ರಾಮಸ್ಥರ ಕಾವಲು, ನಮ್ಮ ಬೀದಿ, ನಮ್ಮ ಜವಾಬ್ದಾರಿ ಮುಂತಾದ ಅಭಿಯಾನಗಳ ಮೂಲಕ ಸ್ಥಳೀಯರು ಒಟ್ಟಾಗಿ ಸೇರಿ ತಮ್ಮ ಪ್ರದೇಶವನ್ನು ನಿಗಾವಹಿಸುವುದು. ಮೂರು. ತಂತ್ರಜ್ಞಾನದ ಬಳಕೆ. ತಮ್ಮ ಮನೆ, ಅಂಗಡಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸುವುದರಿಂದ ಅಪರಾಧಿಗಳಿಗೆ ಭಯ ಉಂಟಾಗುತ್ತದೆ ಮತ್ತು ಅಪರಾಧ ನಡೆದಾಗ ಸಾಕ್ಷ್ಯ ಲಭಿಸುತ್ತದೆ. ನಾಲ್ಕು. ಕಾನೂನು ಪಾಲನೆ. ಸ್ವತಃ ಕಾನೂನುಗಳನ್ನು ಪಾಲಿಸುವುದು ಮತ್ತು ಇತರರನ್ನು ಪಾಲಿಸಲು ಪ್ರೋತ್ಸಾಹಿಸುವುದು ಉತ್ತಮ ಸಮಾಜದ ಮೊದಲ ಹೆಜ್ಜೆಯಾಗಿದೆ. ಐದು. ಪೊಲೀಸರೊಂದಿಗೆ ಸಹಕಾರ. ಪೊಲೀಸರು ಕೈಗೊಳ್ಳುವ ಗಸ್ತು ಮತ್ತು ತನಿಖೆಗಳಲ್ಲಿ ಸಾರ್ವಜನಿಕರು ಸಹಕರಿಸಬೇಕು. ಮತ್ತು ಆರು. ಸಾಮಾಜಿಕ ಜವಾಬ್ದಾರಿ. ಅನಾಥರು, ಬಡ ಮಕ್ಕಳು ಮತ್ತು ಹಿಂದುಳಿದವರ ಬಗ್ಗೆ ಕಾಳಜಿ ವಹಿಸುವುದು, ಅವರಿಗೆ ಶಿಕ್ಷಣ ಮತ್ತು ಉದ್ಯೋಗದ ಅವಕಾಶಗಳನ್ನು ಕಲ್ಪಿಸಿಕೊಡುವುದು ಅಪರಾಧ ಕೃತ್ಯಗಳ ಮೂಲ ಕಾರಣಗಳನ್ನು ಕಡಿಮೆ ಮಾಡುತ್ತದೆ. ಸಾರ್ವಜನಿಕರ ಸಕ್ರಿಯ ಪಾಲ್ಗೊಳ್ಳುವಿಕೆಯು ಪೊಲೀಸರ ಪ್ರಯತ್ನಗಳಿಗೆ ಬಲ ತುಂಬುತ್ತದೆ ಮತ್ತು ಅಪರಾಧಗಳನ್ನು ತಡೆಯುವಲ್ಲಿ ಗಣನೀಯ ಪರಿಣಾಮ ಬೀರುತ್ತದೆ. ಇದರಿಂದಾಗಿ ಪ್ರತಿಯೊಬ್ಬರೂ ಸುರಕ್ಷಿತವಾಗಿ ಬದುಕಲು ಸಾಧ್ಯವಾಗುತ್ತದೆ.
ಒಂದು ಸ್ವಲ್ಪ ಹೊತ್ತು ಏನೋ ಒಂದು ಮಜಾ ಸಿಗ್ಬೇಕು, ಒಂದು ಅಮಲೇರ್ಸ್ಕೋಬೇಕು ಹಾಗೆ ಅಂತೇಳಿ ಅದಕ್ಕೆ ಮಾಡ್ತಾರೆ. ಅದಕ್ಕೆ ಅಂತ ಕೆಲವು ಕೆಮಿಕಲ್ ಡ್ರಗ್ಸ್ ಇದೆ, ಕೆಲವು ನ್ಯಾಚುರಲ್ ಡ್ರಗ್ಸ್ ಇದೆ, ಲೈಕ್ ಗಾಂಜಾ. ಕೆಮಿಕಲ್ ಅಂತಂದ್ರೆ ಬ್ರೌನ್ ಶುಗರು, ಚರಸು ಆ ತರದ್ದಿದೆ. ಈಗ ನಾವು ಸದ್ಯ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲೆಲ್ಲ ಈ ಗಾಂಜಾ ಕಾಟಗಳು ಜಾಸ್ತಿ ಆಗಿದೆ. ಗಾಂಜಾ ಅಡಿಕ್ಟ್ ಆಗುವಂತದ್ದು. ಯಾವ್ದೆಲ್ಲ ನಶೆ ಮಾಡಿಸೋದು ಅಂತಂದ್ರೆ, ಯಾವ್ದೆಲ್ಲ ನಶೆ ಬರ್ಸುವಂತ ವಸ್ತುಗಳು ಏನೇನಿದೆ ಮಕ್ಳು ಹೇಳ್ಬೇಕು. ಗಾಂಜಾ ನಾನು ಹೇಳಿದ್ದೀನಿ, ಆಮೇಲೆ ಆ ಕೇಳಿಸಿಲ್ಲ. ಚರಸ್ ಆಯ್ತು, ಅದೆಲ್ಲ ಹೇಳ್ದೆ, ಬಿಟ್ಟು ಅವೆಲ್ಲ ಬಿಟ್ಟು ಲೋಕಲಿ ಅವೈಲಬಲ್ ಇಲ್ಲಿ ಸಿಗಂತವು. ಆ ಸೊಲ್ಯೂಷನ್ ಗೊತ್ತಾ? ಸೊಲ್ಯೂಷನ್ ಅಂದ್ರೇನು? ಈ ಸೊಲ್ಯೂಷನ್ ಹಾಕ್ತಾರಲ್ಲ, ಆ ಸೊಲ್ಯೂಷನ್ ಸಿರಪ್ ಇದೆಯಲ್ಲ, ಕಾಫ್ ಸಿರಪ್ಗಳು, ಕಾಫ್ ಸಿರಪ್, ಆಮೇಲೆ ಇರೇಸರ್ ಬರುತ್ತೆ, ಇಂಕೆಲ್ ಬರೆದ್ರೆ ವೈಟ್ನರ್ ಅಂತ ಯೂಸ್ ಮಾಡ್ತಾರೆ. ಇವ್ರಲ್ಲೆಲ್ಲ ಸ್ವಲ್ಪ ಈ ನಶೆ ಬರ್ಸುವಂತದ್ದು, ಆ, ಅಮಲು ಬರ್ಸುವಂತಹ ವಸ್ತುಗಳು ಇರ್ತದೆ, ಆ ತರ ಕೆಮಿಕಲ್ಸ್ ಇರ್ತದೆ. ಗೊತ್ತಾಯ್ತಾ? ಗೊತ್ತಿತ್ತ? ನಾನೇ ಹೇಳ್ಕೊಟ್ಬಿಟ್ಟ ನಿಮ್ಗೆ, ಗೊತ್ತಿತ್ತು ತಾನೆ? ಸೊ ಇದನ್ನ ಯಾರಾದ್ರೂ ಉಪಯೋಗಿಸ್ತಾ ಇದಾರೆ ಅಂದ್ರೆ, ಅದಕ್ಕೆ ಅಡಿಕ್ಟ್ ಆಗಿದ್ದಾರೆ ಅಂದ್ರೆ, ಅವರು ನಿಮ್ಗೆ ಗೊತ್ತಾದ್ರೆ, ಕೇಳಿಸ್ತಮ್ಮ, ನೀವು ನಗ್ತಾರಲ್ಲ, ನಿಮ್ ಗಮನಕ್ಕೆ ಬಂದ್ರು, ನಿಮ್ಮ ಸ್ಕೂಲಲ್ಲಿ ಯಾರೋ ಒಬ್ರು ಇದ್ದಾರೆ, ನಿಮ್ಮೂರಲ್ಲಿ ಯಾರೋ ಇದ್ದಾರೆ ಅಂದ್ರೆ ಅದನ್ನ ನಮ್ಗೆ ಫೋನ್ ಮಾಡಿ ಹೇಳಿ. ನಿಮ್ಮ ಹೆಸರು ಯಾರು ಹೇಳಿದ್ರು ಅಂತ ನಾವ್ ಹೇಳಲ್ಲ. ನಾವು ಅವ್ರಿಗೆ ಅವ್ರಿಗೇನ್ ನಾವು ತೊಂದರೆ ಮಾಡಲ್ಲ, ಜೈಲ್ಗೆ ಹಾಕಲ್ಲ, ಏನಿಲ್ಲ. ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿ ಮತ್ತೆ ಸಮಾಜಕ್ಕೆ ಒಬ್ರು ಒಳ್ಳೆ ನಾಗರಿಕರಾಗುವಂತ ಒಂದು ಆ, ಕಾರ್ಯಕ್ರಮವನ್ನ ಈಗ ಸರ್ಕಾರದಿಂದ ಹಮ್ಮಿಕೊಂಡಿದ್ದಾರೆ. ಅವ್ರನ್ನ ಯಾವ್ದಾದ್ರು ಒಂದು ಡಿ ಅಡಿಕ್ಷನ್ ಸೆಂಟರ್ ಸೇರಿಸಿ ಅವ್ರನ್ನ ಮತ್ತೆ ಅದರಿಂದ ಈಚೆ ಬರೋ ತರ ಮಾಡಿ, ಆ ಚಟದಿಂದ ಈಚೆ ಬರೋ ತರ ಮಾಡಿ ಒಳ್ಳೆಯವರಾಗೋ ರೀತಿ ನಾವು ಮಾಡ್ತೀವಿ. ಮಾಡ್ತೀರಾ? ಅದಕ್ಕೊಂದು ನಂಬರ್ ಇದೆ, ಯಾವುದು? ಒನ್ ನೈನ್ ಡಬಲ್ ತ್ರೀ, ಕರೆಕ್ಟಾ? One nine double three, one nine three zero ಅದು, ಇದು one nine double three. One nine three zero ಅದು ಸೈಬರ್ ಫ್ರಾಡ್, ಇದು ಬಂದು ಒನ್ ನೈನ್ ಡಬಲ್ ತ್ರೀ. ಇದಕ್ಕೆ ನೀವು ಫೋನ್ ಮಾಡಿ. ಏನಿಲ್ಲ, ನಿಮ್ಗೆ ಕನ್ಫ್ಯೂಸ್ ಆಯ್ತು ಅಂತಂದ್ರೆ ಒನ್ ಒನ್ ಟೂ ಫೋನ್ ಮಾಡಿ ಸಾಕು, ಅಷ್ಟೇನಾ? ಬಾಕಿ ನಂಬರ್ ನೋಡ್ಕೋತಾರೆ. ಒನ್ ಒನ್ ಟೂ ಫೋನ್ ಮಾಡಿ ನೀವು ಇನ್ಫಾರ್ಮೇಶನ್ ಕೊಟ್ರೆ ಬಾಕಿದವ್ರು ನೋಡ್ಕೋತಾರೆ. ಅರ್ಥ ಆಯ್ತಲ್ಲ? ಯಾವ ಬರ್ತೀರಿ ಪೊಲೀಸ್ ಸ್ಟೇಷನ್ಗೆ? ಮಾಸ್ಟರ್ ಹೇಳಿದೀನಿ, ಅವ್ರು ಯಾವತ್ತು ಕರ್ಕೊಂಡ್ ಬರ್ತಾರೆ, ಅವ್ರು ಬಂದು ಪೊಲೀಸ್ ಸ್ಟೇಷನ್ಗೆಲ್ಲ ನೋಡ್ಬೇಕು. ಅದೆಲ್ಲ ಹಿರಿಯ ನಾಗರಿಕರು ಮತ್ತೆ ಈ ಗ್ರಾಮದ ಈ ಭಾಗದ ಮುಖಂಡರುಗಳಿದ್ದೀರಿ. ಸೊ ನಮ್ಮ ರಿಕ್ವೆಸ್ಟ್ ಇಷ್ಟೇ, ಊರಲ್ಲೆಲ್ಲ ಸೇರಿದಾಗ ಒಂದ್ ನಾಲ್ಕು ಜನ ನೀವು ಹೇಳ್ಬೇಕು ಈ ತರ ಇದೆ ಅಂತ. ಯಾರು ಊರಿಗೆ ಚಿನ್ನ ಬೆಳ್ಳಿ ಪಾಲಿಶ್ ಹಾಕ್ತೀನಿ ಅಂತ ಬರ್ತಾರೆ, ಪಾಲಿಶ್ ಹಾಕೋ ನೆಪದಲ್ಲೇ ಕೆಮಿಕಲ್ ಹಾಕ್ಬಿಟ್ಟು ಅದ್ರಲ್ಲಿ ಅರ್ಧ ಕರಗಿಸ್ತಾರೆ. ಇಲ್ಲ ಕೈ ಚಳಕ ಮಾಡಿ ನೀವು ಕೊಟ್ಟಿರೋ ಬಳೆ ಒಂದಾದ್ರೆ ಅವರೇ ಬೇರೆ ಬಳೆ ಕೊಟ್ಬಿಟ್ಟು ಈ ಒರಿಜಿನಲ್ ಬಳೆನ ಆರ್ಸ್ಕೊಂಡು ಹೋಗಿರ್ತಾರೆ. ಈ ತರದೆಲ್ಲ ಆಗ್ತಾ ಇರ್ತದೆ. ಹೇಳಿದ್ರೆ ಸಂಜೆವರೆಗೆ ಹೇಳ್ಬೋದು. ಸಾಕಷ್ಟು ಇಂಟ್ರೆಸ್ಟ್ ತಗೊಂಡು ನಮ್ಮ ಶ್ರೀನಿವಾಸ ಮತ್ತು ಅವ್ರ ತಂಡ ಇದನ್ನ ಪ್ರಿಂಟ್ ಮಾಡಿಸಿದ್ದಾರೆ. ಎರಡು ಕಡೆ ಇದೆ. ದಯವಿಟ್ಟು ಎಲ್ಲೂ ಬಿಸಾಡ್ಬೇಡಿ, ಓದಿ ಒಂದ್ಸಾರಿ. ನೀವು ಓದಿ ಆದ್ರೆ ಇನ್ನೊಬ್ರಿಗೆ ಯಾರಿಗಾದ್ರೂ ಪಾಸ್ ಮಾಡಿ. ಏನು ಈ ಮೂವತ್ ಸಾವಿರ ನಮ್ದು ಕಾಪಿ ಇದೆ, ಇದು ಒಬ್ರು ಇಬ್ಬಿಬ್ರು ಹೋದ್ರು ಅಂದ್ರೆ ಅಟ್ಲೀಸ್ಟ್ ಅರವತ್ ಸಾವಿರ ಜನಕ್ಕೆ ನಾವು ಎಜುಕೇಟ್ ಮಾಡ್ದಂಗ್ ಆಗ್ಬೇಕು. ಸೊ ಹಂಗಾಗಿ ನಮ್ಮ ಇಲಾಖೆ ಸಿಬ್ಬಂದಿಗಳು, ನಮ್ಮ ಅಧಿಕಾರಿಗಳು, ನಾವೆಲ್ಲ ಏನ್ ಮಾಡಿದ್ವಿ, ಈ ಶ್ರಮಕ್ಕೊಂದು ಸಾರ್ಥಕತೆ ಬರ್ಬೇಕಂದ್ರೆ ಆ, ನಿಮ್ಮೆಲ್ಲರದ್ದು ಸಹಕಾರ ಬೇಕು ಅಂತ ಹೇಳಿ ನನ್ನನ್ನ ಕರೆದು ಇಲ್ಲಿ ಇದು.